ಸೊ ಫೈನಲಿ ರೆಡಿಯಾಗಿ ಹೊರಟಾಯ್ತು.
ನಿಮ್ಗೆ ಒಂದು ಹುಡುಗಿ ಹುಡ್ಕೊಡ್ತೀನಿ ಸೀರಿಯಸ್ ಆಗಿ.
ಹಾಯ್, ಹಲೋ, ಶುಭೋದಯ ಎಲ್ರಿಗೂ and welcome back to Sushmitha Gowda YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನನಗೆ ನಿಮ್ಮೆಲ್ಲರೂ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತು ಥರ್ಸ್ಡೇ. ನಿಮ್ಮೆಲ್ರಿಗೂ ಗೊತ್ತಿರತ್ತೆ ಬ್ಯಾಂಗ್ಳೂರಲ್ಲಿ ಎಲೆಕ್ಟ್ರಾನಿಕ್ ಎಕ್ಸಿಬಿಷನ್ ನಡೆಯುತ್ತೆ ಅಂತ. ಸೊ ಆ ಎಕ್ಸಿಬಿಷನ್ಗೆ ನಾನು ಕೇಳಿದ್ದೆ, ಬಟ್ ಹೋಗಿರಲಿಲ್ಲ ಯಾವತ್ತು. So for the first time ನಾನು ಕೂಡ ಹೋಗ್ತಾ ಇದ್ದೀನಿ ಆಫೀಸ್ ಕಡೆಯಿಂದ. ಸೊ ಹಾಗಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಅನಿಸ್ತು. ಇರುತ್ತೆ, ಎಷ್ಟು ಕ್ರೌಡ್ ಇರುತ್ತೆ, ಯಾವ ಥರ ಇರುತ್ತೆ ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಟೈಮ್ 6:30 ಆಗಿದೆ. 7:30 ಅಷ್ಟರಲ್ಲಿ ಮನೆಯಿಂದ ಹೊರಡಬೇಕು. ಸೊ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟು ಬರ್ತೀನಿ, ಮತ್ತೆ ಸಿಗೋಣ.
ಇವತ್ತು ನಾನು ಎಕ್ಸಿಬಿಷನ್ಗೆ ಈ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಫಾರ್ಮಲ್ಸಲ್ಲಿ ಹೋಗಬೇಕಿತ್ತು, ಬಟ್ ನನ್ನ ಹತ್ರ ಯಾವುದು ಫಾರ್ಮಲ್ಸ್ ಇಲ್ಲ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. It's not compulsory, but it looks good and professional ಅಂತ ಅಷ್ಟೇ. ಹುಡುಕ್ದಾಗ ನನಗೆ ಒಂದು ಟಾಪು ಸೆಟ್ ಆಗುತ್ತೆ ಫಾರ್ಮಲ್ಸ್ಗೆ ಅಂತ ಅನಿಸ್ತು. ಸೊ ಅದನ್ನೇ ಹಾಕ್ಕೊಂಡು ರೆಡಿ ಆದೆ.
ದೋಸೆ ಹಾಕಿ ತಿನ್ಬಿಟ್ಟು.
ಫೈನಲಿ ರೆಡಿ ಆದೆ. ರೆಡಿ ಆಗಿಬಿಟ್ಟು ಅಮ್ಮ ದೋಸೆ ಮಾಡಿಕೊಟ್ರು. ತಿಂತಾ ತಿಂತಾನೆ ಕ್ಯಾಬ್ ಬುಕ್ ಮಾಡಿದೆ. ಕ್ಯಾಬ್ ಬುಕ್ ಮಾಡಿಬಿಟ್ಟು ಹೊರಟೆ. ಕ್ಯಾಬ್ ಬಂತು. ಫೈನಲಿ ನಾನು ಈ ರೀತಿ ಕಾಣಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟಲ್ಲಿ ಹೇಳಿ.
ಸೊ ಫೈನಲಿ ರೆಡಿಯಾಗಿ ಹೊರಟಾಯ್ತು. ಆ್ಯಂಡ್ ನನ್ನ ಕೊಲೀಗ್ಸ್ ಅಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಎಷ್ಟೊತ್ತಾಗುತ್ತೆ, 1 ಅವರ್ ತೋರಿಸ್ತಾ ಇದೆ, ಅವ್ರು ಬೈತಾ ಇದ್ದಾರೆ ಲೇಟ್ ಆಯಿತು ಅಂತ.
ಈ ಟ್ರಾಫಿಕಲ್ಲಿ ಸಾಕಾಗೋಯ್ತು. ಫೈನಲಿ ರೀಚ್ ಆದೆ. ಇವಾಗ ಅವ್ರು ಬರ್ತಾರೆ, ಏನಂತಾರೆ ಅಂತ ನೋಡೋಣ ಬನ್ನಿ.
ಸೇಮ್ ದೋಸೆ ಅಂತ ಆಗಿರಕ್ ಸಾಧ್ಯ ಇಲ್ಲ, because ಅದ್ ಮನೆ ದೋಸೆ.
ಅಟ್ಲೀಸ್ಟ್ ಬರುತ್ತೆ ಅಂತ.
ರೀಲ್ಸ್ ಮಾಡ್ತಾ ಇಲ್ಲ, ವ್ಲಾಗ್ ಮಾಡ್ತಾ ಇದ್ದೀನಿ. ಓಪನ್ ಆಯ್ ಮಾಡು. ನಿಮ್ಗೆ ಒಂದ್ ಹುಡುಗಿ ಹುಡ್ಕೊಡ್ತೀನಿ ಸೀರಿಯಸ್ ಆಗಿ. ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ, ಫೇಸ್ಬುಕ್ ಯೂಸ್ ಮಾಡಲ್ಲ, ತುಂಬಾ ಇನ್ನೋಸೆಂಟ್ ಹುಡುಗ. ಯೂಟ್ಯೂಬ್ ಅದು ಯೂಸ್ ಮಾಡಲ್ವಾ? ಓಕೆ. ಆಮೇಲೆ ಮುಖ ತೋರ್ಸು. ಈ ತರ ಯಾವ್ದಾದ್ರು ಒಂದ್ ಹುಡುಗಿ ಇದ್ರೆ ನಂಬರ್ ಕೊಡ್, ನಂಗೆ ಮೆಸೇಜ್ ಮಾಡಿ, ನಮ್ಮ ಹುಡುಗನ ನಂಬರ್ ಕೊಡ್ತೀನಿ. ತಮಿಳ್ನಾಡು ಹುಡುಗಿನೇ ಬೇಕೇನೋ? ನಿನಗೇನೆ ಕಣೋ, ಬೇಡವಾ ತಮಿಳ್ ಹುಡುಗಿ? ಯಾವ ಹುಡುಗಿ ಆದ್ರೂ ಓಕೆ ನಮ್ಮ ಹುಡುಗಗೆ, ಅಲ್ವೇನೋ? ನಾಚ್ಕೋಬೇಡ ಬಿಡು, ಇನ್ನೂ ಹುಡುಗಿ ಸಿಕ್ಕಿಲ್ಲ ನಿನ್ಗೆ. ಇದಕ್ಕೆ ಎರಡನೇದಾದ್ರೂ ಓಕೆ. Already married.
Have even
ಎಷ್ಟಿದೆ?
Anything is fine.
Anything is fine. Already ಒಂದ್ ಮದ್ವೆ ಆಗಿ ಒಂದ್ ಬೇಬಿ ಇದೆ. ಎಷ್ಟು ತಿಂಗಳು? 2 months, 3 months about to complete.
3 months, 2 months, two and a half.
So next ಯಾವ ಕಾಸ್ಟ್ ಆದ್ರೂ ಓಕೆ, ಯಾವ ಊರಾದ್ರೂ ಓಕೆ, ಹುಡುಗಿ ಬೇಕಷ್ಟೆ.
Yeah, see how it should be, no. If you are moving Devanahalli, ಅಲ್ಲಿ ಒಂದು. If you are moving Domlur, ಅಲ್ಲಿ ಒಂದು.
ನಾನು ಇದು ಅಪ್ಲೋಡ್ ಮಾಡ್ತೀನಿ.
ಸರಿನಾ? ಆ ಥರ ಇರಬೇಕು.
ಓಕೆ, ಆ ಥರ ಯಾರಾದ್ರೂ ಓಕೆ ಇದ್ರೆ ಹುಡುಕೊಡ್ತೀನಿ ಬಿಡು.
See, for them also like that, for me also like. So there is no.
ಅಂದ್ರೆ ನಿನ್ಗೆ ಲೈಕ್ ಮನೆ ಕೆಲಸ ಮಾಡಕ್ ಹುಡುಗಿ ಬೇಕು.
See what I told. For them also same, and for me also same.
ಇದೆಲ್ಲ ಜಸ್ಟ್ ಫಾರ್ ಫನ್ ಅಷ್ಟೇ, ಯಾರು ಸೀರಿಯಸ್ ಆಗಿ ತಗೋಬೇಡಿ. ಆಕ್ಚುಲಿ ಅವ್ನಿಗೆ ಅವ್ನ ಮಗು ಮತ್ತೆ ಅವ್ನ ವೈಫ್ ಅಂದ್ರೆ ಪ್ರಾಣ. ಎವ್ರಿ ವೀಕೆಂಡ್ ಊರ್ಗೆ ಹೋಗ್ತಾನೆ, ಒಂದು ವೀಕೆಂಡ್ ಕೂಡ ಬ್ಯಾಂಗ್ಳೂರಲ್ಲಿ ಇರಲ್ಲ. ಅವಾಗ ಅವಾಗ ಸುಮ್ಮನೆ ಈ ತರ ರೇಗಿಸ್ಕೊಂಡು ಫನ್ ಮಾಡ್ತಾ ಇರ್ತೀವಿ. ಪಾಪ ಬೆಳಗ್ಗೆ ಬೇಗ ಎದ್ದಿದ್ದ, ನಿದ್ದೆಗೆ ಹೋಗ್ಬಿಟ್ಟಿದ್ದಾನೆ ಆಲ್ರೆಡಿ. ಸೊ ಟ್ರಾಫಿಕ್ ತುಂಬಾ ಇದೆ, ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಫೈನಲಿ ರೀಚ್ ಆದ್ವಿ. ನಮ್ಮ ಎಕ್ಸ್ ಕೊಲೀಗ್ ಕೂಡ ಬರ್ತೀನಿ ಅಂತ ಹೇಳಿದ್ದ, ಅವನು ಬಂದ. ಅವನ್ನ ಕೂಡ ನೋಡಿ ತುಂಬಾ ಖುಷಿ ಆಯ್ತು. ಸೊ ಒಳಗಡೆ ಹೋಗ್ತಾ ಇದೀವಿ ಎಲ್ರು. ಫೈನಲಿ VIP pass collect ಮಾಡ್ಕೊಂಡು ನಾವೆಲ್ಲರೂ ಒಳಗಡೆ ಬಂದ್ವಿ. ನಾವು ಮೂರ್ ಜನ ಇವಾಗ ನಮ್ಗೇನ್ ರಿಕ್ವೈರ್ಮೆಂಟ್ ಇದೆ, ಯಾವ ವೆಂಡರ್ನ ಮೀಟ್ ಮಾಡಬೇಕು ಅಲ್ಲಿಗೆ ಹೋಗ್ತಾ ಇದೀವಿ. ನಮ್ಮ ಎಕ್ಸ್ ಕೊಲೀಗ್ ಬಂದು ಆಸ್ ಪರ್ their company ಅವ್ನ್ಗೇನ್ ರಿಕ್ವೈರ್ಮೆಂಟ್ ಇದೆ ಆ ವೆಂಡರ್ನ ಮೀಟ್ ಮಾಡಕ್ಕೆ ಅಂತ ಅವನು ಮತ್ತೆ ಅವ್ನ ಕೊಲೀಗ್ ಹೋದ್ರು. ನಮ್ಗೆ ಆಕ್ಚುಲಿ ಫೋರ್ತ್ ಹಾಲಲ್ಲಿ ಇದ್ದಿದ್ದು ನಮ್ಮ ವೆಂಡರ್. ಅಂದ್ರೆ ನಮ್ಗೆ ಎಕ್ಸ್ರೇ ಮಷಿನ್ ಬೇಕಿತ್ತು. ಸೊ ಅದನ್ನ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಚೆಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ಬಂದು ಎಕ್ಸ್ರೇ ಮಷಿನ್. ಇದರಲ್ಲಿ ಹೆಂಗೆ ಅಂದ್ರೆ ಯಾವುದೇ ಕಾಂಪೊನೆಂಟ್ಸ್ ಇಟ್ಟಿದ್ರು ಅದ್ರದ್ದು ಕ್ವಾಂಟಿಟಿ ಎಷ್ಟಿದೆ ಅಂಡ್ ಯಾವ ಪಾರ್ಟ್ ಅಂತ ಏನೋ ಡಿಟೆಕ್ಟ್ ಮಾಡುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅದನ್ನ ನೋಡ್ಕೊಂಡು ಹಿಂಗೆ ರೌಂಡ್ ಆಗ್ತಾ ಇದ್ವಿ. ಲೈಕ್ ಅದರಲ್ಲಿ PCB machine, SMT machine, rework machine ಎಲ್ಲ ಇತ್ತು. ಅದು ನೋಡಿ ಖುಷಿ ಆಯ್ತು. ಆಕ್ಚುಲಿ ಇದು ಟೋಟಲ್ 5 ಹಾಲ್ಸ್ ಇದೆ, ಇದು ಓನ್ಲಿ 1 ಹಾಲ್ ಇದೆ. ಎಷ್ಟು ದೊಡ್ಡದಿತ್ತು ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದಿತ್ತು, ತುಂಬಾ ಕ್ರೌಡ್ ಕೂಡ ಇತ್ತು. ಓಡಾಡಿ ಓಡಾಡಿ ಸಾಕಾಗೋಯ್ತು. ಫೈನಲಿ ಹಂಗು ಹಿಂಗು ನಾವು 2 ಹಾಲ್ನ ಕವರ್ ಮಾಡಿದ್ವಿ. 2 ಹಾಲ್ನ ಮುಗಿಸಿ ಊಟಕ್ಕೆ ಅಂತ ಬಂದ್ರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಫೈನಲಿ ಪಾಪ ಅವ್ರು ಹಂಗು ಹಿಂಗು ನಿಂತ್ಕೊಂಡು ಊಟ ತಂದ್ಕೊಟ್ರು. ಊಟ ಮಾಡಿ ನೆಕ್ಸ್ಟ್ ಹಾಲ್ಗೆ ಹೋದ್ವಿ. ಅಂದ್ರೆ ನಮ್ಮ ರೆಗ್ಯುಲರ್ ಸಪ್ಲೈಯರ್ಸ್ ಇದ್ರಲ್ಲ, ಅವರು ಕೂಡ ಇದ್ದಿದ್ರಿಂದ ಅವ್ರನ್ನ ಕೂಡ ಎಲ್ಲರನ್ನ ಮೀಟ್ ಮಾಡ್ಕೊಂಡು ಫೈನಲಿ ಮುಗಿಸ್ಕೊಂಡು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡು ನಾವು ರಿಟರ್ನ್ ಮನೆಗೆ ಹೊರಟ್ವಿ. ಪಾರ್ಕಿಂಗ್ ಏರಿಯಾ ತುಂಬಾ ದೂರ ಇದ್ದಿದ್ರಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಕಾಲಂತೂ ಸಿಕ್ಕಾಪಟ್ಟೆ ನೋವ್ತಾ ಇತ್ತು. ಪ್ಲಸ್ ಆ ಕ್ರೌಡ್ಗೆ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಿ ಅನ್ಸ್ಬಿಟ್ಟಿತ್ತು. ಸೊ ಜರುಮ್ಗೆ ನೀನೇ ಹೋಗಿ ಗಾಡಿ ತಗೋಬಾ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ವಿ. ಅನ್ಫಾರ್ಚುನೇಟ್ಲಿ ಮಳೆ ಸ್ಟಾರ್ಟ್ ಆಗಿ ಮಳೆಯಲ್ಲಿ ನೆಂದ್ಬಿಟ್ವಿ. ಅವನು ಬಂದ, ಆಮೇಲೆ ಕಾರ್ ಹತ್ಕೊಂಡು ಹೊರಟ್ವಿ. ಸಿಕ್ಕಾಪಟ್ಟೆ ಮಳೆ ಇದ್ದಿದ್ರಿಂದ ಆ್ಯಂಡ್ ಎಕ್ಸಿಬಿಷನಿಗೆ ತುಂಬಾ ಜನ ಬರೋದ್ರಿಂದ ಹೆವಿ ಟ್ರಾಫಿಕ್ ಇತ್ತು. ಸೊ ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ 10 ಗಂಟೆ ಆಯ್ತು.
ಇಷ್ಟು ಬರೋ ಅಷ್ಟರಲ್ಲಿ ಸಾಕಾಗೋಯ್ತು. ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all.